ಟೊಮೆಟೊ ಪಪ್ಪು ಮಾಡುವ ವಿಧಾನ: ಕುಕ್ಕರ್ಗೆ ಒಂದು ಕಪ್ ತೊಳೆದು ನೆನೆಸಿದ ತೊಗರಿಬೇಳೆ, ಸಣ್ಣಗೆ ಹೆಚ್ಚಿದ ಪಾಲಕ್ ಸೊಪ್ಪು ಒಂದು ಕಪ್, ಅವು ಮುಳುಗುವಷ್ಟು ನೀರು, ಸ್ವಲ್ಪ ಅರಿಶಿನ, ಸ್ವಲ್ಪ ತುಪ್ಪ ಹಾಕಿ ಮುಚ್ಚಳ ಮುಚ್ಚಿ ಮೂರು ವಿಸಿಲ್ ಕೂಗಲು ಬಿಡಿ. ಮಸಾಲೆ ರೆಡಿ ಮಾಡಿಕೊಳ್ಳಲು ಬಾಣಲೆಗೆ ಎರಡು ಚಮಚ ಎಣ್ಣೆ ಹಾಕಿ ಬಿಸಿ ಮಾಡಿ. ಒಂದು ಚಮಚ ಜೀರಿಗೆ, ದೊಡ್ಡದಾಗಿ ಹೆಚ್ಚಿದ ಒಂದು ಈರುಳ್ಳಿ ಹಾಕಿ ಸ್ವಲ್ಪ ಉಪ್ಪು ಉದುರಿಸಿ ಬಾಡಿಸಿ. ಈರುಳ್ಳಿ ಬಣ್ಣ ಬಿಟ್ಟಾಗ ಅದಕ್ಕೆ ಆರು ಹಸಿ ಮೆಣಸಿನಕಾಯಿ, ಒಂದು ಇಂಚು ಹಸಿ ಶುಂಠಿ, ಹತ್ತು ಬೆಳ್ಳುಳ್ಳಿ ಎಸಳು ಹಾಕಿ ಹುರಿಯಿರಿ. ಸ್ವಲ್ಪ ಹುಣಸೆ ಹಣ್ಣು, ಸಣ್ಣಗೆ ಹೆಚ್ಚಿದ ಟೊಮೆಟೊ ಹಾಕಿ ಟೊಮೆಟೊ ಮೆತ್ತಗಾಗುವವರೆಗೂ ಸ್ವಲ್ಪ ನೀರು ಸೇರಿಸಿಕೊಂಡು ಚೆನ್ನಾಗಿ ಬಾಡಿಸಿಕೊಳ್ಳಿ. ಹುರಿದ ಪದಾರ್ಥಗಳು ಆರಿದ ಮೇಲೆ ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ರುಬ್ಬಿಕೊಂಡು ಕುಕ್ಕರ್ನಲ್ಲಿ ಬೆಂದ ಮಿಶ್ರಣಕ್ಕೆ ಹಾಕಿ ಮಿಕ್ಸ್ ಮಾಡಿ. ಸ್ವಲ್ಪ ಕರಿಬೇವಿನ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಎಲ್ಲ ಬೆರೆಯುವ ಹಾಗೆ ಮಿಕ್ಸ್ ಮಾಡಿ ಒಂದು ಕುದಿ ಕುದಿಯಲು ಬಿಡಿ. ಒಗ್ಗರಣೆ ಪಾತ್ರೆಗೆ ಮೂರು ಚಮಚ ತುಪ್ಪ ಹಾಕಿ ಬಿಸಿ ಮಾಡಿ ಜೀರಿಗೆ ಹಾಕಿ ಸಿಡಿಸಿ. ಅರ್ಧ ಚಮಚ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಸೇರಿಸಿ ಈ ಒಗ್ಗರಣೆಯನ್ನು ಕುದಿಯುತ್ತಿರುವ ಪಪ್ಪುಗೆ ಹಾಕಿ ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಉದುರಿಸಿದರೆ ಆರೋಗ್ಯಕರವಾದ ಟೊಮೆಟೊ ಪಪ್ಪು ರೆಡಿ.
ಸರ್, ನಿಮ್ಮಿಂದ ಒಂದು ಪಾಠ ಕಲಿತೆ ಸರ್ ನಾನಿವಾಗ.
ಏನ?
ನಾವು ಅಡುಗೆ ಮಾಡ್ಬೇಕಾದ್ರೆ ನಮ್ಮ ಧ್ಯಾನ ಎಲ್ಲ ಇರುತ್ತೆ ಸರ್, ಅದಕ್ಕೆ ನಮ್ದು ಅಡುಗೆ ಟೇಸ್ಟ್ ಆಗೋಲ್ಲ. ನೀವು ಇಲ್ಲಿ ಇಷ್ಟೊಂದು ಜೊತೆ ಮಾತಾಡ್ಕೊಂಡು ಇಷ್ಟೊಂದು ಎಂಜಾಯ್ ಮಾಡಿ ಸರಿಯಾಗಿ ಖಾರ ಉಪ್ಪು ಹಾಕ್ರಿ. ನಾವು ಇಷ್ಟು ಖಾರ ಹಾಕ್ಬೇಕಾದ್ರೆ ನಾಲ್ಕು ಸಲ ಹಾಕ್ತೀವ್ರಿ ಸರ್ ಉಪ್ಪು ಖಾರ.
ಅಯ್ಯೋ
ಅದನ್ನ ಟೇಸ್ಟ್ ಒಳಗೆ ಅದು ಖಾಲಿ ಆಗಿರ್ತೈತಿ ಸರ್. ಆದ್ರೆ ನೀವು ಪರ್ಫೆಕ್ಟ್ ಒಂದೇ ಟೈಮ್ ಹಾಕಿ ಇಷ್ಟೊಂದು ರುಚಿಯಾಗಿ ಅಡುಗೆ ಮಾಡ್ತೀರಲ್ಲ. ಮೊದಲಿನ ಜನ ಅಂತಿದ್ರು ಹೆಣ್ಮಕ್ಳು ಅಡುಗೆ ಮನೆಯಲ್ಲಿ ಎತ್ತಿದ ಕೈ ಅಂತ. ಆದ್ರೆ ನಾ ಹೇಳ್ತಾ ಇದ್ದೇನೆ ಇವತ್ತ ಅಡುಗೆ ಮಾಡೋಲಿ ನೀವು ಎತ್ತಿದ ಕೈಯೋ ಅಂತೇಳಿ.
ಅಯ್ಯೋ,
ಯಾರಾದ್ರೂ ಈ ಪೇಷಂಟ್ ಇದ್ದರೆ ಆ ಪೇಷಂಟ್ ಇದ್ದರೆ ರೋಗನ ಹೋಗ್ಬಿಡ್ತಿತ್ತು ನಿಮ್ ಟೇಸ್ಟ್ ತಗೊಂಡು. ಅಷ್ಟೊಂದು ರುಚಿಕರವಾದ ಇವತ್ತು ಅಡುಗೆ ಮಾಡಿ ನಮ್ಮೆಲ್ಲರಿಗೂ ಒಂದೊಂದು ಸವಿ ರುಚಿಯನ್ನು ಕೊಟ್ಟಿದ್ದಕ್ಕೆ ನೀವು ಇವರೆಲ್ಲರ ಪರವಾಗಿ ನಾನು ನಿಮಗೆ ಧನ್ಯವಾದಗಳು ಹೇಳಿ ಇಷ್ಟಪಡುತ್ತೇನೆ sir.
thank you thank you thank you so much, thank you.
Thank you sir, thank you.
ಹೆಂಗಿತ್ತು ನಮ್ಮ ಇವತ್ತಿನ ಟೊಮೆಟೊ ಪಪ್ಪು? ಏ thank you. ನಾನು ಟೇಸ್ಟ್ ಮಾಡ್ತೀನಿ. ಹ್ಮ್ ಉಪ್ಪು ಖಾರ ಹುಳಿ ಎಲ್ಲ ಪರ್ಫೆಕ್ಟಾಗಿ ಬ್ಯಾಲೆನ್ಸ್ ಆಗಿದೆ. ಬೇಳೆ ಮತ್ತು ಪಾಲಕ್ಕು ಸಖತ್ತಾಗಿ ಬಂದಿದೆ. ಹ್ಮ್ ನಾನು ಹಾಕಿರೋದು ಭಾಳ ಸಿಂಪಲ್ ಮಸಾಲೆ, ಎಕ್ಸ್ಟ್ರಾ ಏನೋ ಪೌಡ್ರ್ಗಳು ಹಾಕಿಲ್ಲ. ಮಸಾಲೆ ಹದವಾಗಿದೆ. ಬಿಸಿ ಬಿಸಿ ಅನ್ನ ಇದ್ದು ತುಪ್ಪ ಹಾಕೊಂಡು ಇದನ್ನ ಹಾಕೊಂಡು ಕಲ್ಸ್ಕೊಂಡು ತಿಂದ್ರೆ ಸೂಪರ್.
ಭೋಜನ.